ಅಬಾ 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 ಅಬಾ, ಏನ್ ಗದಲ್ ಅಂತೀನ್ರಿ ಅಪ್ಪ. ನಮ್ ಸಿದ್ದರಾಮಯ್ಯ ಸಾಹೇಬ್ರ ಬಸ್ ಫ್ರೀ ಮಾಡಿ ನಮ್ಮ ಗಂಡಸರಿಗೆ ತ್ರಾಸ ಅಂದ್ ಇಟ್ಟಾರ ನೋಡ್ರಿ, ತ್ರಾಸ ಅಂದ್ ಇಟ್ಟಾರ ಅಲ್ರಿ. ಅವ್ರಿಗೆ ಜೈ, ಇವ್ರಿಗೆ ಜೈ, ನಾವು ಗಂಡ ಮಕ್ಕಳ ಅನ್ನೋದ್ರಿ. ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ರೊಕ್ಕ ಇವ್ರ ಹೆಣ್ಮಕ್ಳು ತಿನ್ನೋದ್ರಿ ಅಲ್ರಿ. ರಾತ್ರಿ ಹಗಲ ಕಷ್ಟಪಟ್ಟು ಬಸರ ಮಾಡಿದವ್ರು ನಾವು. ಅದು ಆರಾರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ರೊಕ್ಕ ಇವ್ರ ತಿನ್ನೋದ್ರಿ. ಹದಗೆಟ್ ಹೋತ್ ನೋಡ್ರಿ ನಮ್ಮ ಗಂಡಸರದ ಜೀವನ ಅಂತೀನಿ.
ರೊಟ್ಟಿ ಮಾಡಿ
ಇರ್ಲಿ ಇರ್ಲಿ ಇರ್ಲಿ, ಆಗ್ಬೇಕ್ರಿ ಜೀವನದಾಗ ನಮ್ಮ ಸುಭಾಷ್ ಮುತ್ಯಾನಂಗ ಎರಡು ಹೆಂಡ್ರನ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಬ್ಯಾಸ್ಗೆ ಆಗೋ ಗುದ್ದುದ, ಮಳೆಗಾಲದಾಗೋ ಗುದ್ದುದ. ಈಗಿನ ಕಾಲದಾಗ ಎರಡೆರಡು ಮೇಂಟೆನ್ಸ್ ಮಾಡ್ತಾನ ಅಂದ್ರ ಜಾನಿ ಸಿಂಗ್ ಮಿರ್ಸ್ಬಿಟ್ಟು ನೋಡ್ರಿ.
ಕೊಡು ನೋಡು. ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ,
ಹಣ ಒಂದ್ ಇಪ್ಪತ್ತೊಂದು ಆಗ್ಯಾವ್ರಿ, ಇಪ್ಪತ್ತೊಂದ್ರಿ.
ಕಣ ಏಸ್ ಮಾಡಿರಿ.
ಮುದುಕಾದ್ರು ಇನ್ನ ಹುಡುಗ್ಯಾರ ನೋಡು ಸವಾಸ್ ಬಿಡುವಲ್ಯಾಗ್ಯಾರ ನೋಡ್ರಿ.
ನಾ ಯಾರು ಗೊತ್ತನ್ರಿ?
ಆ ನೀ ಯಾರ, ನೀ ಯಾಕಲಿಪ? ಹುಬ್ಳಿಗೆ ಹೋಗಿನ್ರಿ, ಹುಬ್ಳಿದಿಂದ ಜಮಖಂಡಿ ಬರ್ಬೇಕಂತ ಹೇಳಿನಿ.
ಮೊದಲ ನೀ ಯಾರು?
ನಮ್ಮ ಮಾವು ಮ- ಕೊಟ್ಟ ಮಾತ ಹೆಣ್ಣು ಕೊಡ್ತಾನಂತ ಹೋಗಿನಿ.
ಹೆಂಗದಿಯವ?
ಮಗಳ ಕೊಡೋದು ಬಿಟ್ಟ ಕೈ ಚೀಲ್ದಾಗ ಈ ಗಿಡ್ಯಾಳ ಹಾಕಿ ಕಳಿಸ್ಯಾನ ನೋಡ್ರಿ ನಮ್ಮ ಹಣೆ ಬಾರಕ್ಕ. ನಮ್ಮ ಸಿಕ್ಕಲ್ಗಾರ ಓಣ್ಯಾಗ ಕುದಲ ತುಂಬಾಕ ನಮ್ಮ ಅಪ್ಪ ಕಾಕ ಲಕ್ಷ ಕಾಕ ಫೇಮಸ್ ನೋಡ್ರಿ. ಅಂತ್ರೊಳಗ ಬರೇ ನಮ್ಮ ಸಿಕ್ಕಲ್ಗಾರ ಒಟ್ಟಾರ್ದಾಗ ಕಾಲ್ ಹಿಡುದಟ್ಟ ತಡಾರಿ.
ಬಾಂಡೆಗಾರೇನ್ರಿ
ಇಲ್ರಿ, ನಾವು ಕಾಂಕ್ರೀಟ್ ಹಾಕಾವ್ರಿ.
ನೀವು?
ಬರೇ ಆ ಸುನೀತಾನ ಬಡಿಯೋದು ಹೆಚ್ಚಿನ ನೋಡ್ರಿ, ಬರೇ ಹಿಂಗ ಮಾಡುದ ಹೆಚ್ಚ್ರಿ ಅಪ್ಪ. ನಮ್ಮ ಸಂತ್ಯಾನ ಕೈಯಾಗ ಬ್ಯಾಟ್ ಸಿಗುದು ಅಟ್ಟ ತಡ ನೋಡ್ರಿ. ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಹೊಡ್ಯಾಕಂದ್ರು ಎತ್ತಿದ ಕೈ ನೋಡ್ರಿ. ಇರ್ಲಿ ಇರ್ಲಿ, ಇದ ಹಾದ್ಯಾಗ ಒಂದು ಹುಡುಗಿ ಬರತೈತಿ.
ಕಣ ಏಸ್ ಮಾಡಿರಿ?
ಖನ ಭಾಳ ಆಗ್ಯಾವ್ರಿ ಬಸು ಮಾಸ್ತರ. ಆ ಹುಡುಗಿ ಕೈ ಹಿಡ್ದ ಹಿಂಗದಿನಿಯಪ್ಪ.
ಹೆಂಗದಿಯವ?
ಚೆನ್ನಾಗಿ ಸಂಸಾರ ಮಾಡ್ಬೇಕಂದ್ರ ಒಂದು ಚೌಕರಿನೂ ಇಲ್ರಿ ನಮ್ಮ ಹಣೆ ಬಾರದಾಗ.
ಚಂದದಿ ಬಿಡು, ಚಂದದಿ ಬಿಡು.
ಕಡಿಮೆ ಆಯ್ತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮನ್ನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ, ನೀ ಹೊರಗ ಬಾ, ಹೊರಗ ಬಾ, ನೀ ಹೊರಗ ಬಾ.
ಮಾಮ ಏನ್ ಫುಲ್ ಹುರುಪಿ?
ಹೆಂಗದಿಯವ?
ಏ ಮನಾರ್ ಚಂದ ಇದೀನಿ ಹೇಳ. ಯಾದಿ
ಮೊದಲ ನೀ ಯಾರು?
ದುದನಿ ಅಂಬಿಕಾ,
ಮೊದಲ ನೀ ಯಾರು?
ದುದನಿ ಅಂಬಿಕ
ದುದನಿ ಅಂಬಿಕಾ, ನೀ ಊರಿಗೆ ಮಿಕ್ಕಿದ್ ಬಿಟ್ರಿ ಅಂದಿ.
ಊರ್ ಮೀನ್ರಿ.
ಯಾದಿ ಮೇಲೆ ಶಾದಿ ತುಡಿಗೆ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡಿಗೆಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹಾದಿ ನನ್ನ ಇದ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾಡಿಯ ಮೇಲ. ಎಡಗಾಲ ಇಟ್ಟ ಹಾದಿ ನನ್ನ ಇದ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾಡಿಯ ಮ್ಯಾಗ.
ಚೂಡಿದಾರ ಉಟ್ಕೊಂಡ ಬರಿಬ್ಯಾಡ ಪೋರಿ, ನೋಡಿದರ ಬಿಡುವುದಿಲ್ಲ ಜಮಖಂಡಿ ಓರಿ. ಚೂಡಿದಾರ ಉಟ್ಕೊಂಡ ಬರಿಬ್ಯಾಡ ಪೋರಿ, ನೋಡಿದರ ಬಿಡುವುದಿಲ್ಲ ಜಮಖಂಡಿ ಓರಿ. ನೀ ಉಟ್ಟ ಬಾರ ಸೀರಿ ನಂದಾಯುದಿಲ್ಲ ಹೋರಿ, ನೀ ಉಟ್ಟ ಬಾರ ಸೀರಿ ನಂದಾಯುದಿಲ್ಲ ಹೋರಿ. ಹೊಡಿ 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 ಹೊಡಿ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡ್ನಿ ಟೆನ್ಷನ್ನ.
ರೊಟ್ಟಿ ಮಾಡ್ತೀರೇನ್ರಿ?
ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡ್ನಿ ಟೆನ್ಷನ್.
ಸಜ್ಜಿ ರೊಟ್ಟಿ ಅದಾವೇನ್ರಿ?
ತರ್ತೀನಿ ಬಾರ, ಕರಿತೀನಿ ಕಾರ. ಏ ಗಿಡಿ ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹಾಯ್ ಪಲ್ಯ ಜೋರ.
ಗಿಡ್ಡಿ ಅನ್ನಕ್ ಹೋಗ್ಬೇಡ ನೀನ.
ಬಾರ ಕರಿತನಿ ಕಾರ, ಕರಿತನಿ ಬಾರ, ಕರಿತನಿ ಕಾರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹಾಯ್ ಪಾಲ್ಯ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹಾಯ್ ಪಾಲ್ಯ ಜೋರ.
ಮಮ್ಮ, ನಮ್ಮ ಮಹಾರಾಷ್ಟ್ರ ಪೂಚಲೇನ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ನೀವು ಪು
ನೀ ಇಪ್ಪತ್ ಲಕ್ಷ ರೂಪಾಯಿ ಕೊಡ್ತಿದ್ರ ಬಿ ಲವ್ ಮಾಡಲ್ಲ ನಾನು.
ಎರಡು ದಿನ ಮಾಡು.
ಯಾವಾಗ ಇಪ್ಪತ್ ಲಕ್ಷ ಕೊಟ್ರೆ ಬಿ ಲವ್ ಮಾಡಲ್ಲ ನಾನು.
ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ನ ಕೂಡ.
ಈಕಿ ಸೀತಾನ ಪಾತ್ರ ಮಾಡಂಗಿಲ್ರಿ, ಶೇರಾಬಾನು ಪಾತ್ರ ಮಾಡ್ತಾಳೆ. ಶೇರಾಬಾನು
ಓಡ್ಸಿಕೆ.
ಮಾಮ, ನಮ್ಮ ಮಹಾರಾಷ್ಟ್ರ ಪೂಚಲೇನ?
ಪೂಚತಿ ಅಂತೀಯನ ನನ್ನ ಬಾಪಲ ಬಚ್ಕೋ ಪೂಚಲ
ಯಾವ ಯಾವ ಊರಾಕಿ?
ದುದನಿ
ಗೊಬ್ಬನಿ ಹಾಕಿ ಗೊಬ್ಬನಿ ಹಾಕಿ
ಯಾವ ಊರಾಕಿ?
ಆ ಚಂದಾಗ ದುದನಿ ಏನು ಬಾಯಾಗ ಬ್ಯಾರೆ ಹೊಂಟಾಕತೈತಿ ಅದು.
ಹಂಗ ಆಗ್ತೈತೆ ಅದು.
ಎದಕ್ ಬಂದಿ?
ಹರಿಯಕ್ ಹರಿಯಕ್ ಏ ಟಮಾಟಿ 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 ಅಂದ ನಾನು.
ಎದಕ್ ಬಂದಿ? ಕಸ್ ಕಸಕ್ ಬರ್ತೀರೇನ್ರಿ?
ಸಿಟ್ಟಿ ವಾಜಲಿ ಗಾಡಿ ಸುಟ್ಟಲಿ ಅನ್ಪದರ ಗೆರವರ ಪುರಿದರ ದಪ್ಪನ್ನ ದಾಂಡಾದರ ಪುರಿದರ ದಪ್ಪನ್ನ ದಾಂಡಾದರ ಪುರಿದರ ದಪ್ಪನ್ನ ದಾಂಡಾದರ ಪುರಿದರ ದಪ್ಪನ್ನ ದಾಂಡಾದರ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಇವನ ಸಲುವಾಗಿ ಕೆಟ್ಟೈತದಲ್ಲಿ. ಗೊಂಬಿ ಅಂತೈತಿ ಬಾ ಚೂಚುವ ಹಾರ್ನ ಹೊಡಿಬಾರ ಪಾವ್ ಪಾವ್ ಪಾವ. ಗೊಂಬಿ ಅಂತೈತಿ ಬಾ ಚೂಚುವ ಹಾರ್ನ ಹೊಡಿಬಾರ ಪಾವ್ ಪಾವ್ ಪಾವ್.
ನೀವು ತಾಯಿ ಆಗ್ತಿದ್ದೀರಾ.
ಸುಮ್ರ ಇನ್ನ ಮದಿನ ಆಗಿಲ್ಲ ಅಂದ
ಬಸ್ಸು ಮಾಸ್ತರ, ಎಲಿಗ್ ಹಚ್ಚಾಗ ಬೇಕ ಸುಣ್ಣ, ಎಲಿಗ್ ಹಚ್ಚಾಗ ಬೇಕ ಸುಣ್ಣ, ಜಾನಪದ ಹಾಡ ಬೇಕಾದ್ರ ಬಾಜುಗ್ ಬೇಕಿಂತ ಅದೊಂದು ಹೆಣ್ಣ.
ಹೇಳ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ನಕ್ಕ. ಏ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡಿ ಗಾಡಿಯ ಮ್ಯಾಲ, ಯಾದಿ ಮ್ಯಾಲೆ ಶಾದಿ ತುಡುಗಿರಿ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ.
ಮೂವತ್ನಾಲ್ಕಲ್ಲ ಅಂದ ಇಪ್ಪತ್ತೆಂಟ
ಏ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಚೆನ್ನಾಗಿ ತೀನಿ ಗಾಡಿ ಗಾಡಿಯ ಮ್ಯಾಲ. ಹಕ್ಯ
ಕೊಡ್ತಾರ.
ಒಣಕಿ ನೋಡಿರೇನ್ರಿ?
ಆ ನೀವ ಬಂದ್ಬಿಡ್ರಿ, ನಾ ಹೋಗ್ಬಿಡ್ತೀವಿ ಒಳಗ. ಇವ್ ನೋನ್ ಯಾನ ಏನ್ ಬರಗಟ್ರ ಅದಾರಪ್ಪ ಇವ್ರು.
ಅರಶಕ್ತಿ ಅರಶಕ್ತಿ
ಸಮೀರ, ಆ ಯಾರೀ ನೀವ? ಸ್ವಲ್ಪ ದಾರಿ ಬಿಟ್ಟು ನಿಲ್ಕೊಂತ್ರಿ ಏನ ನೀವ?
ಬಿಡ್ತಿ ಬರ್ರಿ ಬಾಯವ್ರ, ನೀ ಅವಸರ್ಲೆ ಬರ್ತೀರಂತ ಹಿಂದ ದಾರಿ ಬಿಟ್ಟು ಮುಂದ ನಿಂತಿ ನೋಡ್ರಿ.
ಏ ಬಂಟಿ,
ಏ ಅಣ್ಣ, ನಮಗ್ ಗಂಡಸರ್ ಹಿಂದಾದ್ ರೂಢಿ ಇಲ್ಲ, ಏನಿದ್ರು ಬರೀ ಮುಂದೆ ಹೋಗೋ ಅಭ್ಯಾಸ ಐತಿ ನನಗ.
ಹಂಗಾದ್ರ ಇಬ್ಬರಿಗೂ ಸರ್ಕಲ್ ಒಂದ ಆತ್ ನೋಡ.
ಹೌದ.
ಈ ಜೀವನದಾಗ ಜಮಖಂಡಿ ಹುಡುಗರಿಗೆ ಹಿಂದ ಗಾಂವ್ ಆಗುದಿಲ್ಲ, ಏನಿದ್ರು ಮುಂದ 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 ಗಾಂವ್ ಆಗ್ತೈತ್ ನೋಡ.
ಜೀವನ ಅನ್ಸಂಗಿಲ್ಲ.
ಏ ಒಟ್ಟ ಇಂಥವ್ರು ಒಟ್ಟ ನೆನ್ಸಂಗಿಲ್ಲ ನನಗ್ರ.
ನೀ ಇಷ್ಟು ಕಡ್ಕಿಲೆ ಮಾತಾಡ್ತಿ ಅಂದ್ರ ಯಾವ ಸುಬೇರ ಮಾ ಯಾವ ಸುಬೇದಾರನ ಮಗಳದಿಯ ನನ್ನ ಬಟಾಟಿ ಚಿಪ್ಸ್.
ಹೌದೇನು? ನಾನ ಒಂದ್ ಒಂದ್ ವೈ ಒಂದ್ ಪೆನ್ ತೆಗಿ ಹೊರಗ ಬರ್ಕೋಕತಿ ಅಂತ.
ಒಣಕಿ ನೋಡಿರೇನ್ರಿ?
ಬರ್ಕೋತೀನಿ ಬರ್ಕೋತೀನಿ.
ಹುಬ್ಳ್ಯಾಗ ಹುಲಿ ಅನ್ಸ್ಕೊಂಡ, ಬೆಂಗಳೂರ್ನಾಗ ದೊರಿ ಅನ್ಸ್ಕೊಂಡ, ಮಂಗಳೂರ್ನಾಗ ನರಿ ಅನ್ಸ್ಕೊಂಡ, ಸುರಪುರದಾಗ ಸಾವ್ಕಾರ ಅನ್ಸ್ಕೊಂಡ, ಈಗ ಈ ಊರಾಗ ಮಿಂಡ್ರಿ ಅದನಲ್ಲವ ಸಾವ್ಕಾರ, ಆ ಅವನ ಕೈಯಾಗ ಸೂರ ಚತುರ ಅನ್ಸ್ಕೊಂಡ ಶ್ರೀ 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 ಸೀತಾಪತಿಯವ್ರ ಮಗಳು ರತ್ನ ಅಂತಾರಿ ನನಗ.
ಹಾ, ಏನ್ ಚಂದ ಹೆಸರಿಟ್ಟಾನ ಹುಡುಗಿ ನಿನ್ನ ಅಪ್ಪ ನಿನ್ನ ಹೆಸರು, ಏನು ನಿನ್ನ ಬಣ್ಣ, ಏನು ನಿನ್ನ ಗಲ್ಲ, ಏನ್ ನಿನ್ನ ಸೊಂಟ, ಏನ್ ನಿನ್ನ ಪಿಂಡ್ರಿ
ಹೌದಲ್ಲ? ಹಾ, ಪಿಂಡ್ರಿ ಅಂದ್ರೆ ಏನ?
ಪಿಂಡ್ರಿ ಪಿಂಡ್ರಿ ಮೊಳಕಾಳ ಪಿಂಡ್ರಿ,
ಹಂಗ ಹೇಳ, ನನಗ್ ಪಿಂಡ್ರಿ ಅಂದ್ರೆ ಬ್ಯಾರೆ ಅರ್ಥ ಆತು.
ಏನ್ ನಿನ್ನ ತೂ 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 ತುಟಿ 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 ತುಟಿ.
ಚಿಪ್ಪಾಡಿ
ಚಿಪ್ಪಾಡಿನೇ ಅದ ನಾವ ಏನ?
Very very beautiful name Ratna.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ,
ನೀ ಏನ್ ಸ್ತ್ರೀ ರತ್ನನೋ ಇಲ್ಲ ಪುರುಷ ರತ್ನಾನೋ ಇಲ್ಲ ತುಂಬಿ ಬಯಸಿದ ಫಲಾವ ರತ್ನಾನೋ?
ಎಲ್ಲ ಸುಳ್ಳ,
ಆ ಇಲ್ಲಿ ಕೇಳ ದೋಸ್ತ, ರತ್ನ ಅನ್ನೋ ಹೆಸರು ಯಾವ್ದಕ್ ಹಚ್ಚಿದ್ರು ಚಂದ. ಆ ಮತ್ತ ನಿಮ್ದ ಹೆಸರೇನು
ಅಲ್ ಅಲ್ ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಇಲ್ಲಿ ನಂದ ಹೆಸರು ಕೇಳ್ತಿ ಚಿನ್ನ.
ಹೇಳ.
ಜೈ ಅಗಡಬೊಮ್ಮ ಬಾಬಾ ಕಿ ಜೈವಾಗಲೇ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಬಾ ನನ್ನ ಹೊಲಕ್ಕ ಬನ್ನಿ ಗಿಡ ಬುಡಕ್ಕ ಡಿಚ್ಚಕ ಡಿಚ್ಚಕ್ಕ ಡಿಚ್ಚಕ ಡಿಚ್ಚ. ಬಾ ನನ್ನ ಹೊಲಕ್ಕ ಬನ್ನಿ ಗಿಡ ಬುಡ ಡಿಚ್ಚಕ ಡಿಚ್ಚಕ್ಕ ಡಿಚ್ಚಕ ಡಿಚ್ಚಕ.
ಏನು ಬಾರಿಗೆಟ್ಟಿರಿ?
ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವು ರಾಮನೂ ಅಲ್ಲ. ಸೀತೆಯ ಕೈ ಹಿಡಿದಾಗ ವನವಾಸ ಕಂಡ ರಘುರಾಮನೂ ಅಲ್ಲ. ಮೈಸೂರಲ್ಲಿ ಮೆರೆದಾಡಿ, ವರ್ಣಾದಲ್ಲಿ ಕಾದಾಡಿ, ಜಮಖಂಡಿಯ ಅನೇಕ ರಂಗದಲ್ಲಿ ಗೆದ್ದ
ಏನು ಸಾ
ಹೌದ,
ನಮ್ಮ ಜಮಖಂಡಿ ಹುಲಿಗಳು ಅಂತಾರ, ಏ ಮಂಜು ಅಣ್ಣ ಮಂಜು ಅಣ್ಣ ಅಂತಾರ.
ಅಲ್ಲೇ
ಇಲ್ಲಿ ನೋಡು.
ಅಂತರೊಳಗ ನಿನ್ನಂತ ಹದಿನೆಂಟು ತುಂಬಿದ ಹರಿಯದ ಹುಡುಗ್ಯಾರ ಏ ರಾಮು ಮಾಮ ಏ ರಾಮು ಮಾಮ ಅಂತಾರ ನೋಡ.
ತಿಂಡೇನ?
ಏ ವಾ, ಅಂತೂ ನಮ್ಮಪ್ಪಗ ಮಿರ್ಸುವಂಗದ್ ಹಿಂಗ ಆತ ನೀನ.
ಏನು ಬಾರಿಗೆಟ್ಟಿರಿ?
ನಿನ್ ನಿಂದೈತಲ್ಲ ನಮ್ಮ ಹಸನೇ ಕಾಕಾಗ ತೋರಿಸಿ ಬಿಡು.
ಚಪ್ಪಲ್ ನೋಡೋಣ, ಚಪ್ಪಲ್
ಏನಿಲ್ಲ ಏನಿಲ್ಲ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್.
ಅಡ ನಂದು ಮಹಾರಾಷ್ಟ್ರ ಆಧಾರ್ ಕಾರ್ಡ್ ಐತಿ, ತೋರ್ಸಿ. ನಾ ಏನ್ ಮಾಡಿ ರೊಕ್ಕ ಕೊಟ್ಟು ಬರ್ತೀನಿ, ರೊಕ್ಕ ರೊಕ್ಕ. ನಾನು
ನೀ ರೊಕ್ಕ ಅಲ್ಲ, ಬರೀ ನಮ್ಮ ಹಸನೇ ಕಾಕನ ಬೌಡಿ ನೋಡಿದ್ರ ಪುಕ್ ಶೆಟ್ಟಿ ಬಿಡ್ತಾರ, ಪುಕ್ ಶೆಟ್ಟಿ ಬಿಡ್ತಾರ, ಪುಕ್ ಶೆಟ್ಟಿ ಬಿಡ್ತಾರ, ಪುಕ್ ಶೆಟ್ಟಿ ಬಿಡ್ತಾರ.
ಎಲ್ಲದನವ?
ಇಲ್ಲಿ ಕೂತ ನೋಡ,
ಇನ್ನೊಂದ್ ಸ್ವಲ್ಪ ಎತ್ತು.
ಬರೀ ಒಂದು ತೊಡಿ ಬಗದ್ರ ಅಷ್ಟ ಸಾಕ, ಎಣ್ಣಲ್ಲಿ ಮಾಯನ ಆಗ್ತೈತಿ ನೋಡ.
ಅವ್ರೇನ? ವಾ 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 ವಾ, ಅಂತೂ ಮಿರ್ಸುವುದಿಂಗ ಆತ್ ನಮ್ಮ ಅಪ್ಪಗ.
ಅದಕ್ಕೆ ನೀ ಸಾಥ್ ಕೊಟ್ಟೆ ಅಂದ್ರ ಈ ರಾಮ ರತ್ನ ಒಂದಾಗಿ ಪ್ರಯತ್ನ ಎಂಬ ನಿನ್ನ ಕೈ ಹಿಡ್ದ ಬಾಳ ಚಂದ ಅದಾಳ್ರಿ.
ಚಂದದಿ ಬಿಡು.
ನಿಮ್ಮಪ್ಪನ ಏಳಂತಸನ ಮಾಡಿ ನಿನಗ್ ತಗೊಂಡ ಏರಿ ಬಿಡ್ತ ನೋಡ.
ಎಲ್ಲ ಸುಳ್ಳ,
ಹಾ, ಯಾಕೋ ಬರ್ತಾ ಬರ್ತಾ ಚಾಟಿಗೆ ಬರಾಕತ್ತಿಲ್ಲ, ತಿಂಡೇನ ನಿಂದ?
ಎಲ್ಲ ಸುಳ್ಳ.
ಯಾಕ್
ತಿಂಡೇನ?
ಹಾ, ತಿಂಡೇನ?
ಯಾಕಂತ ಕೇಳ ಯಾಕಂತ ಕೇಳ್ತಿ ನನ್ನ ಮೈಸೂರು ಪಾಕ. ನನ್ನ ಮಾತು ಯಾವತ್ತು ರೋಕ ಬಾಯ್ ಠೋ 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 ಠೋಕ.
ಜಿ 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 ನಿಮಗೆ ನಿಮ್ ನಿಮ್
ಇವನಿಗೆ ಬರ್ರಿ ಹಿಂಗ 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 ಮಾಡ್ಕೊಡ್ತಾನೆ.
ಹಿಂಗ ಮಾಡೋದ್ರೊಳಗ ಬಾಳ ಮಜಾ ಐತಿ, ಹಿಂಗ ಮಾಡೋದ್ರೊಳಗ ಬಾಳ ಮಜಾ ಐತಿ.
ಇನ್ನೊಂದು ಇನ್ ಇನ್ ಇನ್
ಯಾ ಥೂ, ಏನ್ ಹೊಲಸದೀವಪ್ಪ?
ಶಾಂಪು
ಆ ಹೊಲಸಿದ್ದಲ್ಲೇ ರೊಚ್ಚ ಹೇಳುದು,
ಶಾಂಪು ಬೇಕೇನ್ರಿ?
ಆ ನಾ ಹೊಲಸಿಲ್ಲವಪ್ಪ, ಬಾಳ ಸ್ವಚ್ಛದಿ ನನಗ ಅವೆಲ್ಲ ಇಷ್ಟ.
ಹೊಲಸ್ ಮುಂದ್ ಹೊಲಸ್ ಆಗಬೇಕಲ್ಲ ಒಂದಿನ ಒಂದಿನ.
ಶಾಂಪು ಬೇಕೇನ್ರಿ?
ಅವ ತಳ್ಕೊತಾನ, ಅವನಿಗೆ ಕೊಡು ಶಾಂಪು.
ಶಾಂಪು ಬೇಕೇನ್ರಿ?
ಆ ಹೊಲಸದ
ನಮಗ ಶಾಂಪು ಬ್ಯಾಡ್ರಿ, ಏನಿದ್ದರು ಸಂತೂರ್ ಸಾಬೂನನ ಬೇಕ್ರಿ.
ಆ ಸಾಬೂನ್ ಗಿರಕೈತೇನಿದ?
ನಿನ್
ಸಾಬೂನ್ ಅಲ್ಲ, ಸಾಬೂನ್ ಒಮ್ಮೆ ಜರ್ತ್ ಬೊತ್ಸ್ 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 ಆಗ್ತೈತ್ ನೋಡ.
ನಿನ್ ನಿನ್ನ ಸಾಬೂನು ಸ್ಲೋನಾ?
ಯಪ್ಪ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಬ್ಯಾಡ, ಐವತ್ತು ಕೊಡ್ತಾನ ಲವ್ ಮಾಡಣ್ಣ.
ಆ, ಅಂದ್ರ ನನ್ನ ಮ್ಯಾಗ ನಿನಗ ಲವ್ ಶುರು ಆಗ್ಬಿಟ್ಟೈತೆ ನೋ ಭೂಪ.
ಶಾಂಪು ಬೇಕೇನ್ರಿ?
ಬ್ಯಾಡ್.
ಆಗೇತನ ಅತ್ತೇನ ನನ್ನ ಬಟಾಟಿ ಚಿಪ್ಸ್. ನಿನ್ನೆ ಬೆಳ ಬೆಳತನ ನಮ್ಮ ನಾಗ್ಯಾನ ಸೌಂಡ್ ಕೇಳಿ ದಪ್ಪ ದಪ್ಪ ಸೌಂಡ್ ಕೇಳಿ ಪೂರ ಆಗೇ ಬಿಟ್ಟೈತ್ ನೋಡ.
ಹೌದೇನಾ? ಹಂಗಾರ
ಈಗ ನೀ ದಿಟ್ಟ ನಿರ್ಧಾರ ಮಾಡಿ ಈ ಕ್ಲಾಸ್ ಒನ್ನ ಕಾಂಟ್ರಾಕ್ಟರ್ ಮಾಮನ ಕೈ ಹಿಡ್ದೆ ಅಂದ್ರೆ ಈ ನಿನ್ನ ಕೊರಳಿಗೆ ಐದು ತೊಲಿ ಬಂಗಾರದಾಗಿನ ಹಾಕಿ,
ಮಾಡಿ
ಮೂಸ್ತೈತೆ.
ಈ ನಿನ್ನ ಮೂಗಿಗೆ ವಜ್ರದ ನತ್ತಿಟ್ಟ, ಈ ನಿನ್ನ ಕೆನ್ನೆಗೆ ಪ್ರೀತಿ ಮುತ್ತು ಕೊಟ್ಟ ಸತಿ ಅಂತ ಸ್ವೀಕಾರ ಮಾಡ್ತೀನಿ.
ಹೌದು.
ಹೋಗಿ ಒಂದು ಗಿತ್ಸ್ ಗಿಲಿಗಿಲಿ.
ಹಂಗಾರ ಜಾಡ್ಸ.
ಜೀವನ ಅನ್ಸಂಗಿಲ್ಲ.
ಒಟ್ಟ ನಡ್ಸಂಗಿಲ್ಲ.
ಜಮಖಂಡಿ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೋ ನನ್ನ ಹುಡುಗಿ, ಬರ್ತಾಳೋ ನನ್ನ ಹುಡುಗಿ.
ನಿಮ್ಗೆ ಯಾರು?
ಜಮಖಂಡಿ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೋ ನನ್ನ ಹುಡುಗಿ, ಬರ್ತಾಳೋ ನನ್ನ ಹುಡುಗಿ. ಜಮಖಂಡಿ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೋ ನನ್ನ ಹುಡುಗಿ, ಬರ್ತಾಳೋ ನನ್ನ ಹುಡುಗಿ.
ಗೆಳತಿ ನನ್ನ ಮರತಿ ಇಲ್ಲ ನನ್ನ. ಜಮಖಂಡಿ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿಗಿ, ನಿಂತಾಳ ಗಡಿ ಬಿಡಿಗಿ. ಕಾಂತ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.